ನೋಡಿ, ಇದು ಕಾಟ್ಲಾ ಒಂದೂವರೆ ತಿಂಗಳಿಗೆ ಈ ಸೈಜ್ ಬಂದಿದೆ ನೋಡಿ.
ಒಂದೂವರೆ ತಿಂಗಳಿಗೆ?
ಒಂದೂವರೆ ತಿಂಗಳಿಗೆ ನಮ್ಮ ಕಾಟ್ಲಾ ಇದೆ, ರಘು ಇದೆ, ಗೌರಿ ಇದೆ, ಮುರುಗಲ್ ಇದೆ, ಗ್ಲಾಸ್ ಕಾರ್ಪ್ ಇದೆ ಸರ್ ನಮ್ಮಲ್ಲಿ.
ಓಕೆ,
ವರ್ಷಕ್ಕೆ ನಾಲ್ಕರಿಂದ ಐದು ಕೋಟಿ ಮರಿ ಸಪ್ಲೈ ಮಾಡ್ತೀವಿ ಸರ್.
ಅಷ್ಟು ಮಾಡ್ತೀರಾ?
ಹೌದು ಸರ್. ಮತ್ತೆ ಎರಡರಿಂದ ಮೂರು ಕೋಟಿ ಮರಿ ಇದೆ ಸರ್ ಇವಾಗ ಬಿಟ್ಟಿರೋದು.
ಓಹೋ, ಅಷ್ಟೆಲ್ಲ ಇದೆ.
ಮರಿ ಇದೆ ಸರ್ ಇವಾಗ. ಮರಿ ಫೇಮಸ್, ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೊಡೋದ್ರಿಂದ ಹಂಗಾಸಿ ಎಲ್ಲ ನಿಂದ ಬಂದು ತಗೊಂಡೋಗ್ತಿದ್ದಾರೆ ಸರ್ ನಮ್ಮಲ್ಲಿ. ಸರ್ ರಾಯಚೂರಿಂದ ಹಿಡಿದು ಬೀದರಿಂದ ಹಿಡಿದು ಸರ್ ನಾವು ಮಂಡ್ಯ ಮದ್ದೂರ್ವರೆಗೂ ಕೊಡ್ತಾ ಇದೀವಿ ಮರಿ. ಎಲ್ಲ ರಾಜ್ಯಕ್ಕೂ ಕೊಡ್ತೀವಿ ಸಪ್ಲೈ.
ಓಕೆ ಸರ್, ಈಗ ಎಲ್ಲಿಂದ ಬಂದಿರೋ ಸರ್?
ನಾವು ಆಂಧ್ರದಿಂದ ಬಿ ಕೊತ್ತಕೋಟೆಯಿಂದ ಬಂದಿದ್ದೀವಿ ಸರ್.
ಸರ್
ಆಂಧ್ರ ಹತ್ರ ಮಂದಿ ಮರಿ ಚೆನ್ನಾಗಿದೆ ಅಂತ ಇಲ್ಲಿ ಬಂದಿದ್ದೀವಿ.
ಓಕೆ,
ಮುಂಚೆ ಆಂಧ್ರಕ್ಕೆ ಹೋಗ್ತಾ ಇದ್ವಿ, ಅಲ್ಲಿ ಇಲ್ಲ ಚೆನ್ನಾಗಿಲ್ಲ ಅಂತ ಇಲ್ಲಿ ಬಂದಿದ್ದೀವಿ.
ಹಾ,
ಒಂದು ಒಂದು ಆರು ಲಕ್ಷ ಮರಿ ಇವಾಗ ಎಲ್ಲ ಬುಕ್ ಮಾಡ್ಕೊಂಡಿದ್ದೀವಿ ಮೀನು ಮರಿಗಳು.
ಆರು ಲಕ್ಷ ಮೀನು ಮರಿಗಳು ಸರ್. ಈಗ ಎಲ್ಲಿ?
ಬಡವ್ರು ಬಾದಾಮಿ ಸರ್, ಕಾಟ್ಲಾ ಬಂದ್ರೆ ಲಕ್ಷ್ಮಿ ಸರ್ ಅದು.
ಹಾ ಹಾ
ಕಾಟ್ಲಾ ಬಂದು ಸರ್ ಬೇಗ ಬೆಳವಣಿಗೆ ಸರ್ ಅದು. ಮೂರು ಕೆಜಿ ನಾಲ್ಕು ಕೆಜಿ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ, ಅವೆಲ್ಲ ಬರೋದು ಸರ್. ಆರು ತಿಂಗಳಿಗೆ ಒಂದು ಕರೆಕ್ಟ್ ಫುಡ್ ಇತ್ತು ಅಂದ್ರೆ ಎರಡು ಕೆಜಿ ಬರುತ್ತೆ ಸರ್ ಪಕ್ಕ.
ಓಕೆ,
ನಲ್ವತ್ತು ಸಾವಿರ ರೂಪಾಯಿ ಆದ ಖರ್ಚಾಕತ್ತಾರೆ ಅಷ್ಟೇ ಸರ್.
ಹಾ,
ಏನಿದೆ ಅಂದ್ರೆ ಐದರಿಂದ ಆರು ಲಕ್ಷ ರೂಪಾಯಿ ಲಾಭ ತಗೊಂತಾರೆ ಸರ್ ರೈತರು.
ಕಂಡೀಷನ್ ಮರಿ.
ಕಂಡೀಷನ್ ಮರಿ sir, ninety nine percent condition ಆಗಿರೋ ಸರ್. ಒಂದು ಒಂದು ಮರಿ ಸಹ ಇಲ್ಲ ಸರ್, ಹಂಗೆ ತಗೊಂಡು ಹೋಗ್ತೀವಿ ಸರ್. ಸರ್ ನೋಡಿ ಸರ್, ಇದೇ ಆಕ್ಸಿಜನು, ಇದರಿಂದ ಆಕ್ಸಿಜನ್ ತಗೊಂತೀವಿ ಸರ್.
ಓಕೆ
ನೀಟಾಗಿ ಪ್ಯಾಕ್ ಮಾಡಿ ಸರ್, ಒಂದು ಡ್ಯಾಮೇಜ್ ಇಲ್ದಂಗೆ ಕಟ್ಟಿ ಕೊಡ್ತೀವಿ ಸರ್.
ಓಕೆ ಓಕೆ,
ನೋಡಿ ಸರ್, ಆಕ್ಸಿಜನ್ ಬಿಟ್ನಷ್ಟಿಗೆ ಮರಿ ಎಷ್ಟು ಕಂಡೀಷನ್ ಆಕ್ಟಿವ್ ಆಗಿರುತ್ತೆ ಸರ್ ಇದು.
ಫುಲ್ ಆಕ್ಟಿವ್ ಆಗಿರುತ್ತೆ ಅಲ್ವಾ? ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಾನು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಲ್ಲಿ ಇದ್ದೀನಿ. ತುಂಬಾ ಜನ ಎಲ್ಲ ಕೇಳ್ತಾ ಇದ್ದಾರೆ ಸರ್, ನಮ್ಗೆ ಮೀನು ಮರಿಗಳ ಬಗ್ಗೆ ಅಲ್ಲಿ ವಿಡಿಯೋ ಮಾಡಿ ಸರ್, ನಮ್ಗೆ ಸಾಕಾಣಿಕೆ ಮಾಡೋಕ್ಕೋಸ್ಕರ ಕೆರೆಯಲ್ಲಿ ಆಗಿರ್ಬೋದು ಅಥವಾ ಇನ್ನಿತರ ಕೃಷಿ ಹೊಂಡದಲ್ಲಿ ಆಗಿರ್ಬೋದು ಅಂತ ಕೇಳ್ತಾ ಇದ್ರು. ಸೊ ಇವತ್ತು ಭದ್ರಾವತಿಯಲ್ಲಿ ಇದ್ರೆ ಬರೀ ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ ನೋಡಿ. ಅವ್ರದ್ದೇ ಆದ ಸುಮಾರು ಏನಂತಂದ್ರೆ ಮೂವತ್ತರಿಂದ ನಲವತ್ತು ಪಾಂಡುಗಳಿದಾವೆ ಅವ್ರನ್ನ. ರೈತರಿಗೆ ಏನಂತಂದ್ರೆ ವರ್ಷಕ್ಕೆ ಮೂರರಿಂದ ನಾಲ್ಕು ಕೋಟಿ ಮೀನು ಮರಿಗಳು ಕೊಡ್ತಾ ಇದಾರಂತೆ. ಬನ್ನಿ ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ ನೋಡಿ. ಈ ತರ ಏನಂತಂದ್ರೆ ಲೈವ್ ಆಗಿ ನೋಡಿ ಮೀನು ಮರಿಗಳು ಏನಂತಂದ್ರೆ ಸಾಕಾಣಿಕೆಗೋಸ್ಕರ ರೈತರಿಗೆ ಕೊಡ್ತಾ ಇದಾರೆ ಅವರು. ನೋಡಿ ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ, ಜೀವಂತ ಇರೋ ಸೊ ಓಕೆ, ಈ ತರ ನೋಡಿ ಚಿಕ್ಕ ಏನಂತಂದ್ರೆ ಮೀನ್ ಮರಿಗಳು ಏನಂತಂದ್ರೆ ಸೊ ರೈತರಿಗೆ ಕೊಡ್ತಾ ಇರ್ತಾರೆ. ಹಾಫ್ ಇಂಚು, ಒಂದ್ ಇಂಚು, ಎರಡ್ ಇಂಚು, ಮೂರ್ ಇಂಚು, ನಾಲ್ಕು ಇಂಚು, ಸೊ ಯಾವ ತರ ಬೇಕು ಆ ತರ ರೈತರು ಏನಂತಂದ್ರೆ ಮೀನು ಮರಿ ಸಾಕಾಣಿಕೆ ಮಾಡಿ ಲಕ್ಷ ಗಟ್ಟಲೆ ಏನಂತಂದ್ರೆ ಆದಾಯ ಮಾಡ್ಕೋಬಹುದು.
ಮರಿ ಮರಿ ತೋರಿಸು ಮರಿ.
ನೋಡಿ ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದೀನಿ ಯಾವ ತರ ಇದೆ ಅಂತ ಹೇಳಿ. ಸೊ ಬನ್ನಿ ನಮ್ ಜೊತೆ ದಯಾನಂದ್ ಬ್ರದರ್ ಇದಾರೆ, ಅವ್ರಿಂದ ಏನಂತಂದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓ ದಯಾನಂದ್ ಅವರೇ ನಮಸ್ತೆ.
ನಮಸ್ತೆ ಸರ್, ಅಬ್ದುಲ್ ಸರ್. ನೀವು ಅಷ್ಟು ರಾಯಚೂರಿಂದ ಬಂದಿರೋದಕ್ಕೆ ನಮಗೆ ಭಾಳ ಖುಷಿಯಾಗಿದೆ. ನಮ್ಮ ಫಾರಮ್ ನೋಡೋಕೆ ಅಷ್ಟು ದೂರದಿಂದ ಬಂದಿದ್ದೀರಾ.
ಖಂಡಿತ.
ನೋಡಿ ಸರ್, ನಮ್ಮದು ಮೀನು ಫಾರಮ್, fish farm ಸರ್ ಇದು.
ಓಕೆ,
ಒಂದೊಂದು ಪಾಯಿಂಟ್ ಅರ್ಧ ಅರ್ಧ ಎಕರೆ ಇದೆ ಸರ್ ಇದು.
ಎಷ್ಟೆಷ್ಟು ದೊಡ್ಡ ಇದಾವಲ್ಲ ಸರ್ ಇವೆಲ್ಲ?
ಸರ್ ಒಂದು ಅರ್ಧ ಅರ್ಧ ಎಕರೆ ಇದೆ ಸರ್. ನಾವು ಇದು ಹತ್ತು ಎಕರೆ ಫ್ಲಾಟ್ ಸರ್ ಇದು.
ಓಕೆ,
ಸರ್ ನಮ್ಮ ನಲವತ್ತು ಪಾಯಿಂಟ್ ಇದೆ ಸರ್ ಇದ್ರಾಗೆ.
ನಲ್ವತ್ತು ಇದೆ.
ನಲವತ್ತು ಪಾಯಿಂಟ್ ಇದಾವೆ ಸರ್. ನಾವು ಒಂದೇ ಫಾರಮ್ ಅಲ್ಲ ಸರ್, ನಮ್ಮ ಈ ಥರ ಮೂರು ನಾಲ್ಕು ಫಾರಮ್ ಇದಾವೆ ಸರ್. ಸರ್ ನಾವು
ಎಷ್ಟಿದಾವ ಸರ್ ಮೀನು ಮರಿಗಳೆಲ್ಲ?
ಮೀನು ಮರಿಗಳು ಸರ್ ಇವಾಗ ಎರಡರಿಂದ ಮೂರು ಕೋಟಿ ಮರಿ ಇದೆ ಸರ್ ಇವಾಗ ಬಿಟ್ಟಿರೋದು ಮರಿ ಇದೆ ಸರ್.
ಓಹೋ, ಅಷ್ಟೆಲ್ಲ ಇದೆ
ಇವಾಗ ನಾವು ಆಲ್ರೆಡಿ ಜೂನ್ ಜೂನಿಂದ ಕೊಡ್ತಾ ಇದೀವಿ ಸರ್ ಮರಿ.
ರೈತರಿಗೆ.
ರೈತರು ಇವಾಗಲೂ ಬಂದಿರೋ ಸರ್. ನೋಡಿ ಸರ್, ಅಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ನಮ್ಮವ್ರಿನ್ನ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಸರ್.
ಓಕೆ
ಸಿಂಡೆಗೆ ಲೋಡ್ ಆಗ್ತಿದ್ದಾರೆ. ಇವತ್ತು ಲೋಡ್ ಬೇರೆ ಇದೆ.
ಓಕೆ,
ರಾಯಚೂರು ಸರ್, ರಾಯಚೂರಿಂದ ಹಿಡಿದು ಬೀದರಿಂದ ಹಿಡಿದು ಸರ್ ನಾವು ಮಂಡ್ಯ ಮದ್ದೂರ್ವರೆಗೂ ಕೊಡ್ತಾ ಇದೀವಿ ಮರಿ.
ಎಲ್ಲಾ ಕಡೆ ಕರ್ನಾಟಕದಾಗ ಎಲ್ಲಾ ಜಿಲ್ಲೆಯಲ್ಲಿ ಕೊಡ್ತಾ ಇದ್ರ?
ಎಲ್ಲ ಕಡೆ ಉತ್ತರ ಪ್ರದೇಶ, ಉತ್ತರ ಕನ್ನಡ ಆಲ್ಮೋಸ್ಟ್ ಸರ್ ನಾವು ಎಲ್ಲ ರಾಜ್ಯಕ್ಕೂ ಕೊಡ್ತೀವಿ ಸಪ್ಲೈ.
ಓಕೆ
ಕರ್ನಾಟಕ ಒಂದೇ ಅಲ್ಲ, ಮಹಾರಾಷ್ಟ್ರ, ಕೋಲ್ಕತ್ತಾ, ಕೇರಳ, ತಮಿಳ್ನಾಡು ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್, ತಗೊಂಡು ಹೋಗ್ತಾರೆ ನಮ್ಮಲ್ಲಿ.
ತುಂಬಾ ಜನ ಬಂದು ತಗೊಂಡು ಹೋಗ್ತಾರ?
ತುಂಬ ಜನ ಬಂದು ತಗೊಂಡು ಹೋಗ್ತಾರೆ ಸರ್ ನಮ್ಮಲ್ಲಿ. ನಮ್ಮಲ್ಲಿ ಮರಿ ಫೇಮಸ್, ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೊಡೋದ್ರಿಂದ ಹಂಗಾಗಿ ಎಲ್ಲ ನಿಂದ ಬಂದು ತಗೊಂಡು ಹೋಗ್ತಿದ್ದಾರೆ ಸರ್ ನಮ್ಮಲ್ಲಿ.
ಓಕೆ, ಎಲ್ಲ ಗ್ಯಾರ
ಮರಿ ಸರ್ ತೋರಿಸ್ತೀವಿ, ಕಂಡೀಷನ್ ಆಗಿರೋದಲ್ಲ ಸರ್, ಎಲ್ಲ ಕಂಡೀಷನ್ ಆಗಿ ಎರಡು ಮೂರು ಅವರ್ ಕಂಡೀಷನ್ ಆಗಿ ಮರಿ ವೀಕ್ ಇದೆಲ್ಲ ಸಾಯ್ಬೇಕು ಸರ್, ಅಂತ ಮರಿ ಕೊಡ ಸರ್ ನಾವು.
ಹ್ಮ್ ಓಕೆ, ಅಂತ ಮರಿ ಕೊಡ್ತಾ ಇದ್ರ ಸರ್.
ಅಂತ ಮರಿ ಸರ್ ಎಲ್ಲ.
ಯಾವ್ಯಾವ ತಳಿ ನಿಮ್ಮ ಹತ್ರ ಇದೆ?
ನಮ್ಮ ಹತ್ರ ತಳಿ ಸರ್ ಕಾಟ್ಲ ಇದೆ, ರಘು ಇದೆ, ಗೌರಿ ಇದೆ, ಮುರುಗಲ್ ಇದೆ, ಗ್ಲಾಸ್ ಕಾರ್ಪ್ ಇದೆ ಸರ್ ನಮ್ಮಲ್ಲಿ.
ಓಕೆ ಸರ್, ಯಾವ್ದು ಫೇಮಸ್ ಸರ್ ಈಗ ಸಾಕಾಣಿಕೆ ಕೆರೆಯಲ್ಲಿ?
ಸರ್ ಸರ್ ಇವಾಗ ಕಾಟ್ಲ ಅಂದ್ರೆ ಸರ್ ಅದು ಒಂದು ಗೌರಿ ಬಂದ್ರೆ ಬಡವ್ರು ಬಾದಾಮಿ ಸರ್, ಕಾಟ್ಲ ಬಂದ್ರೆ ಲಕ್ಷ್ಮಿ ಸರ್, ಅದು ಕಾ ಕೆರೆಗಳ ರಾಜ ಸರ್ ಅದು.
ಹಾ ಹಾ
ಹಂಗಾಗಿ ಸರ್ ಕಾಟ್ಲ ಬೇ ಭಾಳ ಚಾಯ್ಸ್ ಮಾಡ್ತಾರೆ ಸರ್ ರೈತರು.
ಹೌದಾ?
ಬೇಗ ಬೆಳವಣಿಗೆ ಸರ್ ಅದು, ಮತ್ತು ಬೇಗ ಭೇಟಿನೂ ಆಗುತ್ತೆ ಸರ್ ಮೀನದು, ಮತ್ತೆ ಟೇಸ್ಟ್ ಒಳ್ಳೆ ಟೇಸ್ಟ್ ಮೀನು ಸರ್ ಅದು ಕಾಟ್ಲ.
ತಿನ್ನಕ್ಕೂ ಚೆನ್ನಾಗಂತೀರ?
ಹೌದು ಸರ್. ಗೌರಿನೂ ಅಷ್ಟೇ ಸರ್, ಕಾ ತಳಭಾಗದಲ್ಲಿ ಇರುತ್ತೆ ಸರ್, ಬೆಳವಣಿಗೆ ಚೂರು ಕಮ್ಮಿ ಆದರೂ ಟೇಸ್ಟು ಹಂಗೆ ಇರುತ್ತೆ ಸರ್ ಅದು.
ಹ್ಮ್ ಹ್ಮ್
ಮುರುಗಲು ಎಲ್ಲ ತಗೊಂತಾರೆ ಸರ್, ತಕ್ಕ ಮಟ್ಟಕ್ಕೆ ತಗೊಂತಾರೆ ಸರ್. ಅವೆರಡು ಮೀನು ಜಾಸ್ತಿ ಚಾಯ್ಸ್ ಮಾಡ್ತಾರೆ ಸರ್, ಚಾಯ್ಸಿಂಗ್ ಸರ್.
ಒಳ್ಳೆ ಚಾಯ್ಸಿಂಗ್ ಇದೆ ಅಂತ ಹೇಳ್ತೀರ ಸರ್. ಈಗ ರೈತರಿಗೆ ಅಂತಿರ್ತಾರ ಮೀನು ಕೃಷಿಯಲ್ಲಿ ಯಾವ ತರ ಆದಾಯ ಸರ್?
ಕಾಟ್ಲ ಗೌರಿ ಸರ್.
ಕುರಿ ಮೇಕೆ ಓಡಿಸಿದ್ರೆ ಯಾವ ತರ ಆದಾಯ?
ಸರ್ ಕುರಿ ಕುರಿ ಮೇಕೆಗೆ, ಕುರಿ ಮತ್ತೆ ಕೋಳಿಗೆಲ್ಲ ಸರ್ ಅದಕ್ಕೆ ರಿಕ್ಸ್ ಜಾಸ್ತಿ ಸರ್. ಬೆಳಗಿನ ಸಾಯಂಕಾಲ ತನಕ ಫುಡ್ಡು ಅದು ಇದು ಎಲ್ಲ ಬಾಚ್ಬೇಕು, ತೊಳಿಬೇಕು, ಶೆಡ್ ಎಲ್ಲ ಕಟ್ಬೇಕು ಸರ್.
ಹೌದು.
ಅದು ಆ ಥರ ಸರ್. ಕೆರೆಗೆ ಮರಿ ತಗೊಂಡೋಗಿ ಒಳ್ಳೆ ಕ್ವಾಲಿಟಿ ಮರಿ ಬಿಟ್ವಿ ಅಂದರೆ ಸರ್ ಆರು ತಿಂಗಳಿಗೆ ಆದಾಯ.
ಓಕೆ, ಆರು ತಿಂಗಳು.
ಮೂರು ಕೆ ಜಿ ನಾಲ್ಕು ಕೆ ಜಿ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ, ಅವೆಲ್ಲ ಬರೋದು ಸರ್. ಆರು ತಿಂಗಳಿಗೆ ಒಂದು ಕರೆಕ್ಟಾಗಿ ಫುಡ್ ಇತ್ತು ಅಂದರೆ ಎರಡು ಕೆ ಜಿ ಬರುತ್ತೆ ಸರ್ ಪಕ್ಕ.
ಓಕೆ, ಆ ತರ ಎಲ್ಲ ಅಂದ್ರೆ ಕೆರೆಯಲ್ಲಿ ಬಿಟ್ಬಿಟ್ರೆ ಸಾಕು ಅವ್ರಿಗೆ ಆರಾಮಾಗಿ ಆದಾಯ
ಹಾಂ ಸರ್, ಆರಾಮಾಗಿ ಕೆರೆ ಒಂದು ನೋಡ್ಕೊಂಡಿದ್ರೆ ಸರ್ ಸಾಕು ಸರ್. ಏನು ಮಾಡೋದವ್ರು, ಏನು ಮೇವು ಹಾಕೋದು ಬೇಡ, ಏನು ನ್ಯಾಚುರಲ್ ಫುಡ್ ತಿನ್ಕೊಂಡು ಬೆಳೀತಾ ಸರ್ ಅದು.
ಬೆಳೀತೆ. ಎಷ್ಟು ಮೀನು ಮರಿ ತಗೊಂಡು ಹೋದ್ರೆ ಯಾವ ತರ ಆದಾಯ ಬರ್ಬೋದು?
ಸರ್ ಇವಾಗ ನಮ್ಮಲ್ಲಿ ಒಂದು ಲಕ್ಷ ಮರಿ ತಗೊಂಡೋದ್ರೆ ಸರ್ ಅವರು ಮರಿ ಮತ್ತೆ ಮರಿ ಬಿಟ್ಟರೆ ಸರ್ ಕೆರೆಗೆ ಏನು ಲಕ್ಷ ಮರಿಗೆ ಏನಿಲ್ಲ ಅಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಆದ ಖರ್ಚಾಕತ್ತಾರೆ ಅಷ್ಟೇ ಸರ್.
ಹಾ
ಏನಿಲ್ಲ ಅಂದ್ರೆ ಐದರಿಂದ ಆರು ಲಕ್ಷ ರೂಪಾಯಿ ಲಾಭ ತಗೊಂತಾರೆ ಸರ್ ರೈತರು.
ಓಹೋ,
ನಮ್ಮಲ್ಲಿ ಬಂದಿದ್ದೇವೆ ರೈತರುಗಳು ತಗೊಂಡೋಗ್ತಾರೆ ಸರ್. ಇವಾಗಲೂ ಮರಿ ಮರಿ ಹೆಂಗ್ ಬಂದಿದೆ ಕೇಳಿ, ಸೈಜ್ ನೋಡಿ ತಾವು ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ತಗೊಂಡೋಗ್ತಾರೆ ಸರ್ ನಮ್ಮಲ್ಲಿ.
ಓಕೆ,
ಯಾವ ಜಾತಿ ಬಿಟ್ಟರೆ ಯಾವ ಥರ ಬರುತ್ತೆ ಎಲ್ಲ ಹೇಳ್ಕೊಳ್ಳಿ ಸರ್. ಯಾವ ಥರ ಮೇಂಟ್ ಇವಾಗ ಸಣ್ಣ ಪುಟ್ಟ ರೈತರುಗಳು ಯಾವ ಥರ ಇವಾಗ ಸರ್ ಸಣ್ಣ ಪುಟ್ಟ ರೈತರುಗಳು ಕೃಷಿ ಹೊಂಡಗಳು ಮಾಡ್ಕೊಂಡಿದ್ದಾರೆ ಸರ್.
ಹೌದು
ನಮಗೆ ಎರಡು ಸಾವಿರ ಐದು ಸಾವಿರ ಎಲ್ಲ ತರ್ತಾರೆ ಸರ್. ಅವರು ಕೃಷಿ ಹೊಂಡದಲ್ಲಿ ನ್ಯಾಚುರಲ್ ಫುಡ್ ಇರಲ್ಲ ಸರ್, ನಾವೇ ಸ್ವಂತ ಫುಡ್ ಹಾಕಿ ಮೇಂಟೈನ್ ಮಾಡ್ಬೇಕು ಸರ್.
ಹೌದು,
ಅವ್ರು ಆ ಥರ ಯಾವ ಫುಡ್ ಹಾಕಬೇಕು, ಯಾವ ಥರ ಮೇಂಟೈನ್ ಮಾಡ್ಬೇಕು ಎಲ್ಲ ಹೇಳ್ತೀವಿ ಸರ್. ನಮ್ಮ ಹತ್ರ ಎಲ್ಲ ಫುಡ್ಡು ಇದಾವೆ, ಫುಡ್ಡು ತರಿಸಿದೀವಿ, ಫುಡ್ಡು ಕೊಟ್ಟು ಕಳಿಸಿ ಸರ್.
ಹಾ
ಮತ್ತೆ ನ್ಯಾಚುರಲ್ ಫುಡ್ ಯಾವ ಥರ ತಯಾರು ಮಾಡಬೇಕು ಅವೆಲ್ಲ ಹೇಳ್ತೀವಿ ಸರ್ ನಾವು.
ಎಲ್ಲಾನು ತಿಳಿಸ್ಕೊಡ್ತಾರೆ ಅವ್ರಿಗೆ.
ಹೇಳಿ ಸರ್.
ಓಕೆ ಸರ್, ಈಗ ಅವರ ಗುಣಮಟ್ಟ ಕೊಡ್ತೀರಾ?
ಸರ್ ಇವಾಗ ಗ್ರೇಸು ಪಾಸು ಅಂತ ಹೇಳ್ತಾರೆ ಸರ್. ಏನು ನಮಗೆ ಗ್ರೇಸ್ ಮುಖ್ಯ ಅಲ್ಲ ಸರ್, ಕ್ವಾಲಿಟಿ ಮುಖ್ಯ, ಗುಣಮಟ್ಟ ಮುಖ್ಯ ಸರ್, ಮತ್ತು ಒಳ್ಳೆ ಮರಿ ಮುಖ್ಯ.
ಹೌದು,
ನಾವು ಎಷ್ಟೋ ಮರಿ ಕೊಟ್ಟು ಲಕ್ಷಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಗ್ರೇಸ್ ಕೊಡೋಕ್ಕಿಂತ ಒಳ್ಳೆ ಮರಿ ಹತ್ತು ಸಾವಿರ ಕಮ್ಮಿ ಕೊಟ್ಟರು ಹತ್ತು ಸಾವಿರ ಒಳ್ಳೆ ಕ್ವಾಲಿಟಿ ಮರಿ ಕೊಡ್ಬೇಕು ಸರ್. ಅವ್ರು ಲಕ್ಷ ಬಿಟ್ರಿ ಅನ್ನೋಕ್ಕಿಂತ ಐವತ್ತು ಸಾವಿರ ಬಿಟ್ರಿ ಸರ್, ಒಳ್ಳೆ ಕ್ವಾಲಿಟಿ ಮರಿ ತಗೊಂಡೋಗಿ ಅನ್ಬೇಕು.
ಹೌದು, ಜೀವಂತ ನೀಟ್ ಆಗಿರೋಂಥವು.
ಜೀವಂತ ನೀಟಾಗಿರೋ ಕ್ವಾಲಿಟಿ ಒಂದು ಕಟ್ಟಿಂಗ್ ಸೈಜ್ ಮೀನುಗಳು ಮರಿ ಕೊಟ್ಟರೆ ಅವ್ರ ಕೆರೆಲೂ ಚೆನ್ನಾಗಿ ಬರುತ್ತೆ.
ಓಕೆ, ರೈತನ ಖುಷಿ ಆಗಿರ್ತಾನೆ.
ನೆಕ್ಸ್ಟ್ ರೈತನ ಖುಷಿಯಾಗಿ ನೆಕ್ಸ್ಟ್ ನಮ್ಮ ಹತ್ರ ಹುಡುಕೊಂಬರ್ಬೇಕು ಸರ್, ಅಂತ ಮರಿನೇ ಕೊಡೋದು. ಅವ್ರ ಚಾಯ್ಸ್ ಸರ್. ನಮ್ಮ ಫಾಂಡ್ ಫಾರ್ಮಲ್ಲಿ ಒಂದು ಈ ನಲವತ್ತರಿಂದ ಐವತ್ತು ಫಾರ್ಮ್ ತೊಟ್ಟಿಗಳಿದೆ ಸರ್. ಆ ಎಲ್ಲ ತೊಟ್ಟಿ ತೋರಿಸಿ ಸರ್, ಯಾವ ತೊಟ್ಟಿ ಅವ್ರಿಗೆ ಇಷ್ಟ ಆಗುತ್ತೋ ಆ ತೊಟ್ಟಿ ಮರಿ ಕೊಡ್ತೀವಿ ಸರ್ ನಾವು.
ಲೈವ್ ಆಗಿ ಎಲ್ಲ ಹಾಕಿ ಕೊಡ್ತಾರೆ ಅವ್ರಿಗೆ.
ಲೈವ್ ಆಗೇ ಸರ್, ಲೈವ್ ಆಗಿ ಯಾಕೆ ಕೊಡ್ತೀವಿ. ಆ ತೊಟ್ಟಿ ಚೆಕ್ ಮಾಡಿ ಈ ಈ ಸೈಜ್ ಬೇಕಾ ಈ ಸೈಜ್ ಸರ್, ಸಣ್ಣದ್ರಿಂದ ಹಿಡಿದು ದೊಡ್ಡ ಸೈಜ್ವರೆಗೂ ಮರಿ ಇದೆ ಸರ್ ನಮ್ಮಲ್ಲಿ.
ಕೆರೆಗೆ ಬಿಡೋದ್ರಿಂದ ಯಾವ ತರ ಆದಾಯ ಅವ್ರಿಗೆ?
ಸರ್ ಕೆರೆಗೆ ಬಿಡೋದ್ರಿಂದ ಸರ್ ಮರಿ ಕಾಟ್ಲ ಬಿಟ್ಟರೆ ಸರ್ ನಿಧಿ ನಿಧಿ ಸರ್, ಅದು ನಿಧಿ ಸಿಕ್ಕ ನಿಧಿ ನಿಧಿ ಬಂದಂಗೆ ಬರುತ್ತೆ ಸರ್ ಅದು ಕಾಟ್ಲ.
ಓಕೆ,
ಹಂಗಾಗಿ ಸರ್ ಕಾಟ್ಲ ಚಾಯ್ಸ್ ಮಾಡ್ತಾರೆ. ನಿಧಿ ಇದ್ದಂಗೆ ಸರ್, ಹೆಂಗೆ ನಾವು ಹೆಂಗೆ ತೋಡ್ತಾ ಇರ್ತೀವೋ ಕಾಟ್ಲ ಹಂಗೆ ಸಿಗ್ತಾರೆ ಸರ್. ಅದು ಉಳಿದಂದ್ರೆ ಲಕ್ಷ್ಮಿ ಸರ್ ಅದು ಕೆರೆಯಲ್ಲಿ ಸರ್.
ಕೆರೆಯಲ್ಲಿ. ಓಕೆ,
ಹಂಗಾಗಿ ಕಾಟ್ಲ ಮೀನು ಟೇಸ್ಟ್ ಬಾಡಿಗೆ ಮಾರ್ಕೆಟಲ್ಲೂ ಕಾಟ್ಲ ಮೀನಿಗೆ ಜಾಸ್ತಿ ಬೇಡಿಕೆ ಸರ್, ಬೇಡಿಕೆ.
ತುಂಬಾ ಬೇಡಿಕೆ ಇದೆ ಸರ್. ಈಗ ಮೀನು ಮರಿ ಅಂದ ತಕ್ಷಣ ಎಲ್ಲಾ ಎಲ್ಲಾ ಜಿಲ್ಲೆನೂ ಸಾಕಾಣಿಕೆ ಮಾಡ್ಬೋದಾ?
ಸರ್. ಮೀನು ಮರಿ ಅಂದರೆ ಎಲ್ಲ ಜಿಲ್ಲೆಯಲ್ಲಿ ಪ್ರತಿ ಒಂದು ಹಳ್ಳಿಲೂ ಸಾಕಾಣಿಕೆ ಮಾಡ್ಬೋದು ಸರ್. ಪ್ರತಿ ಒಂದು ಹಳ್ಳಿಲೂ ಕೆರೆಗಳು ಇರುತ್ತೆ ಸರ್, ಕಟ್ಟೆಗಳು ಇರುತ್ತೆ, ಎಲ್ಲದರಲ್ಲೂ ಸಾಕ ಮಾಡ ಸಾಕಣೆ ಮಾಡ್ಬೋದು ಸರ್.
ಹೌದು,
ಏನಂದರೆ ಒಂದೊಂದು ಏರಿಯಾದಲ್ಲಿ ಒಂದು ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಯಾವ ಯಾವ ಜಾತಿ ಮೀನು ಯಾವ ಬೆಳವಣಿಗೆ ಹೆಂಗೆ ಬರುತ್ತೆ ಆ ಜಾತಿ ತಗೊಂಡು ಬಿಡ್ಬೇಕು ಸರ್. ನಾವೆಲ್ಲ ಹೇಳ್ತೀವಿ ಸರ್, ಯಾವ ಜಾತಿ ಆ ಕಡೆ ಸೈಡ್ ಯಾವ ಬೆಳವಣಿಗೆ ಬರುತ್ತೆ, ಯಾವ ಥರ ಬಿಟ್ಟರೆ ಏನೇನು ಮಾಡಬೇಕು ಎಲ್ಲ ಥರ ತಿಳಿಸ್ಕೊಡ್ತೀವಿ ಸರ್. ಕಂಡೀಷನ್ ಹಾಕಿ ಯಾವ ಥರ ತೋರಿಸ್ತೀವಿ, ಯಾವ ಥರ ಹಾಕೋದು, ಯಾವ ಥರ ಕಂಡೀಷನ್, ಯಾವ ಥರ ಅಳಿಯೋದು ಎಲ್ಲ ತೋರಿಸ್ಕೊಡ್ತೀವಿ. ಬರೀ ಸರ್, ನಾವು ಅಲ್ಲಿ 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 ಪ್ಯಾಕ್ ಮಾಡ್ತೀವಿ ಸರ್ ನಮ್ಮ ಹುಡುಗರು, ಅಲ್ಲಿ ಹೋಗ್ ಬರೀ ಸರ್.
ಬನ್ನಿ ಸರ್. ಕಂಡೀಷನ್ ಹಾಕಿ ಕೊಡ್ತಂತ ಹೇಳ್ತಾರೆ, ಯಾವ ತರ ಸರ್ ಕಂಡೀಷನ್ ಅಂದ್ರೆ?
ಸರ್ ನೋಡಿ, ಇದೆ ಕಂಡೀಷನ್ ಆಪ ಅಂತೀವಿ ಸರ್. ಇದು ಇದ್ರೊಳಗೆ ಮರಿ ತಾಮನ್ ತೊಟ್ಟಿಲ್ ಎಳೆದ್ವಲ್ಲ ಸರ್ ನಾವು, ಅದು ತಾಮಂದು ಹಾಕ್ತೀವಿ ಸರ್.
ಹೌದು,
ಎರಡರಿಂದ ಮೂರು ಅವರ್ ಹಾಕಿರ್ತೀವಿ ಸರ್.
ಹಾ,
ನೋಡಿ ಇವಾಗ ವೀಕಿರೋ ಮರಿಗಳು ಇಲ್ಲಿ ಸರ್ ಸತ್ತಿರ್ತವೆ. ವೀಕಿರೋ ಮರಿ ಒಂದು ಕೊಡಲ್ಲ ಸರ್ ನಾವು, ಎಲ್ಲ ಮೇಲ್ ಬರುತ್ತದು.
ಆಟೋಮೆಟಿಕ್ ಮೇಲ್ಗಡೆ ಬರುತ್ತೆ.
ವೀಕಿರೋದೆಲ್ಲ ಸತ್ತೋಯ್ತು. ನಾವು ಬಳೆ ಎಳೆಬೇಕಾದ್ರೆ ಹೊಡ್ತಾ ಪಡ್ತಾ ಬಿದ್ದಿರೋದೆಲ್ಲ ಸರ್ ಅದು ಎಲ್ಲ ಸತ್ತೋಗಿರುತ್ತೆ.
ಓಕೆ
ನಾವು ಅದಕ್ಕೆ ಎರಡು ಅವರ್ ಕಂಡೀಷನ್ ಮಾಡಿ ಅದು ಮೇವು ತಿಂದಿರೋದೆಲ್ಲ ಕಕ್ಕು ಸರ್. ಅದು ಕಕ್ಕಿದ್ ಸರ್.
ಓಕೆ,
ನೋಡಿ ಸರ್, ಇಲ್ಲಿ ಕಂಡೀಷನ್ ಮರಿ ಸರ್, ಇದು ಕಂಡೀಷನ್ ಮರಿ ಸರ್.
ಎಲ್ಲ ಕಂಡೀಷನ್ ಮರಿ ಸರ್.
ಈ ಥರ ಕಂಡೀಷನ್ ಹಾಕಿದ್ರೆ ಒಂದು
ಈಗ ಅವ್ರಿಗೆ ಇಲ್ಲಿಂದ ಕಳಿಸ್ಕೊಟ್ರೆ ಏನು ಡ್ಯಾಮೇಜ್ ಆಗಲ್ಲ ಅಂತೀರ ಮರಿ?
ಇಲ್ಲ ಸರ್, ಎಲ್ಲ ಕಂಡೀಷನ್ ಆಗಿರಿ ಸರ್, ಎಲ್ಲ ಡ್ಯಾಮೇಜ್ ಎಲ್ಲ ಇಲ್ಲೇ ಹೋಗುತ್ತೆ. ನೈ ನೈಂಟಿ ನೈನ್ ಪರ್ಸೆಂಟ್ ಕಂಡೀಷನ್ ಆಗಿರೋ ಸರ್. ಒಂದು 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 ಮರಿ ಸಹ ಇಲ್ಲ ಸರ್, ಹಂಗೆ ತಗೊಂಡು ಹೋಗ್ತೀವಿ ಸರ್. ಹಂಗೆ ಆಕ್ಸಿಜನ್ ರೆಡಿ ಮಾಡ್ಕೊಡ್ತೀವಿ ನೋಡಿ ಸರ್.
ಆಕ್ಸಿಜನ್ ಎಲ್ಲ ರೆಡಿ ಮಾಡಿ ಕೊಡ್ತೀರಾ?
ಪ್ಯಾಕಿಂಗ್ ಇವಾಗ ಸರ್ ನಾವು ಸಿಂಟ್ಯಾಕ್ಸ್ ಲೋಡ್ ಆದರೆ ಸರ್ ಲಕ್ಷಗಟ್ಟಲೆ ಒಯ್ಯೋರಿಗೆಲ್ಲ ಸಿಂಟ್ಯಾಕ್ಸ್ ಹಾಕ್ತೀವಿ ಸರ್.
ಓಕೆ
ಇವಾಗ ಸಣ್ಣ ಪುಟ್ಟ ರೈತರಿಗೆ ಬಂದರೆ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರಗೆಲ್ಲ ಸರ್ ಪ್ಯಾಕಿಂಗ್ ಮಾಡ್ತೀವಿ ಸರ್. ನೋಡಿ ಸರ್, ಇದೇ ಸರ್, ಇದೇ ಜಾಲ್ರಿ ಸರ್ ಇದು.
ಓಕೆ ಓಕೆ,
ಇದ್ರಾಗ ನೀರು ಒಂಚೂರು ಬರಲ್ಲ ಸರ್. ನೋಡಿ ಸರ್, ಇಂದ್ರೆ ನೀರು ಡ್ರೈ ಆಗುತ್ತೆ ಇದ್ರಾಗ ಸರ್.
ಹೌದು,
ನೋಡಿ ಸರ್, ಅಲ್ಲಿ ಸರ್ ಕಪ್ಪಿ ಕಂಡೀಷನ್ ಮರಿ ಸರ್. ಕಂಡೀಷನ್ ಮರಿನ ಹಿಂಗೆ ಹಾಕ ಸರ್, ಹಾಕ್ ಸರ್. ನೋಡಿ ಸರ್, ನೀರು ಒಂಚೂರು ಬರಲ್ಲ ಸರ್ ಇದು.
ಓಕೆ
ನೋಡಿ ಸರ್, ಹಾಕೊಡಿ ಸರ್, ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಮರಿ ಕೊಡೋ ಸರ್ ನಾವು. ನೋಡಿ ಸರ್, ನೋಡಿ ಸರ್, ಇದೇ ಆಕ್ಸಿಜನು. ಇದರಿಂದ ಆಕ್ಸಿಜನ್ ತಗೊಂತೀವಿ ಸರ್.
ಓಕೆ
ಅದು ಮನುಷ್ಯರಿಗೆ ಕೊಡ್ತೀವಿ ಸರ್, ಆ ಆಕ್ಸಿಜನ್ ಸರ್ ಇದು. ಮನುಷ್ಯರಿಗೆ ಕೊಡೋ ಆಕ್ಸಿಜನ್, ಮೀನು ಮೀನು ಮರಿಗೂ ಅದೇ ಆಕ್ಸಿಜನ್ ಸರ್ ಇದು.
ಓಕೆ, ಅದೇ ತರ ಮೀನ್ ಮರಿಗೆ ಓಕೆ ಆಕ್ಸಿಜನ್ ಕೊಡ್ತಾ ಇದ್ರಿ ಈಗ.
ಆಕ್ಸಿಜನ್ ಕೊಡ್ತೀವಿ ಸರ್. ನೋಡ್ರಿ ಸರ್,
ಓಕೆ
ಹಾಂ ಸರ್ ಕೊಡ್ತೀವಿ ಸರ್.
ಓಕೆ,
ನೋಡಿ ಸರ್, ಆಕ್ಸಿಜನ್ ಬಿಟ್ನಷ್ಟಿಗೆ ಮರಿ ಎಷ್ಟು ಕಂಡೀಷನ್ ಆಕ್ಟಿವ್ ಆಗಿರುತ್ತೆ ಸರ್ ಇದು.
ಫುಲ್ ಆಕ್ಟಿವ್ ಆಗಿರುತ್ತೆ ಅಲ್ವಾ? ಓಕೆ, ನಾನು ಅಲ್ಲಿಂದ ಐನೂರು ಕಿಲೋಮೀಟರ್ ವರೆಗೂ ಏನು ಆಗಲ್ಲ.
ಏನಾಗಲ್ಲ ಸರ್, ಏನಿಲ್ಲ ಸರ್. ಟೈಮಿಂಗ್ ಸರ್ ಎಂಟು ಹತ್ತು ಎಂಟರಿಂದ ಹತ್ತು ಅವರ್ ಆರಾಮಾಗಿ ಹೋಗ್ಬೋದು ಸರ್.
ಹಾ,
ಏನಾದ್ರು ಕೂಲಿಂಗ್ ಆಗೋದು ಸರ್ ನೈಟಲ್ಲಿ, ಬೆಳಗ್ಗೆ ಹೋದ ಪ್ಯಾಕಿಂಗ್ ಮಾಡ್ಕೊಂಡ್ರೆ ರಾತ್ರಿ ಹತ್ತು ಹನ್ನೆರಡು ಗಂಟೆ ತನಕ ಆರಾಮಾಗಿ ಹೋಗ್ಬೋದು ಸರ್, ಏನೂ ಆಗಲ್ಲ.
ಓಕೆ, ಏನೂ ಆಗಲ್ಲ. ಈ ತರ ಎಲ್ಲ ಚಿಕ್ಕ ರೈತರಿಗೆಲ್ಲ ಪ್ಯಾಕ್ ಮಾಡಿ ಕೊಡ್ತೀರಾ?
ಆಗುತ್ತೆ ಸರ್. ದೊಡ್ಡ ರೈತರಿಗೆ ಏನಾರು ಬೇಕಾ ಸರ್ ಅಂತ ಸರ್, ನಾವು ಸಿಂಟ್ಯಾಕ್ಸ್ ಗಾಡಿ ಇದೆ ನೋಡಿ ಸರ್, ಅದರೊಳಗೆ ಒಂದೊಂದು ಗಾಡಿಗೆ ಒಂದೊಂದು ಲಕ್ಷ ಹಾಕೊಂಡಿದ್ದೀವಿ ಸರ್ ಒಂದೊಂದು ಡ್ರಮ್ಮಿಗೆ.
ಓಕೆ ಓಕೆ, ಆ ತರ ಎಲ್ಲ ಪ್ಯಾಕ್ ಮಾಡಿ ಕೊಡ್ತೀರಾ?
ಆ ಥರ ತಗೊಂಡೋಗಿ ಹಾಕ್ಬಿಡ್ತೀವಿ ಸರ್ ನಾವು.
ಓಕೆ, ಯಾವ ತರ ಬೇಕಾದ್ರೆ ಕೊಡ್ತೀರಾ?
ಯಾವ ಥರ ಬೇಕಾದ್ರೆ ಕೊಡ್ತೀವಿ ಸರ್.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಎಲ್ಲಿಂದ ಬಂದಿರೋ ಸರ್?
ನಾವು ಆಂಧ್ರದಿಂದ ಬಿ ಕೋಟೆಯಿಂದ ಬಂದಿದ್ದೀವಿ ಸರ್.
ಓಕೆ ಸರ್, ಈಗ ಶಿವಮೊಗ್ಗ ಬಂದಿದ್ದೀರಾ ಭದ್ರಾವತಿಗೆ.
ಹೌದು,
ಸೊ ಈಗ ದಯಾನಂದ್ರ ಹತ್ರ ಬಂದಿದ್ದೀರಾ, ಯಾವ ತರ ಸರ್?
ದಯಾನಂದ ಹತ್ರ ಮಂದಿ ಮರಿ ಚೆನ್ನಾಗಿದೆ ಅಂತ ಇಲ್ಲಿ ಬಂದಿದ್ದೀವಿ.
ಓಕೆ,
ಮುಂಚೆ ಆಂಧ್ರಕ್ಕೆ ಹೋಗ್ತಾ ಇದ್ವಿ, ಅಲ್ಲಿ ಇಲ್ಲ ಚೆನ್ನಾಗಿಲ್ಲ ಅಂತ ಇಲ್ಲಿ ಬಂದಿದ್ದೀವಿ.
ಹಾ, ಓಕೆ,
ಇಲ್ಲಿ ಬಂದು ಒಂದು ಆರು ಲಕ್ಷ ಮರಿ ಇವಾಗ ಎಲ್ಲ ಬುಕ್ ಮಾಡ್ಕೊಂಡಿದ್ದೀವಿ ಮೀನು ಮರಿಗಳು.
ಆರು ಲಕ್ಷ ಮೀನು ಮರಿಗಳು ಸರ್. ಈಗ ಎಲ್ಲಿ ಬಿಡ್ಬೇಕಂತ ಅನ್ಕೊಂಡಿದ್ದೀರಾ?
ನಾವು ಆಂಧ್ರದಲ್ಲಿ ಬಿಡಬೇಕು ಅಂದ್ಕೊಂಡಿದ್ದೀವಿ, ಕೆರೆಯಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ.
ಕೆರೆಯಲ್ಲಿ ತಗೊಂಡು ಹೊಂಟಿದ್ದೀರಾ? ಓಕೆ, ಗಾಡಿ ಎಲ್ಲ ಲೋಡ್ ಆಗಿದೆ.
ಲೋಡ್ ಆಗಿದೆ ಸರ್,
ಲೋಡ್ ಆಗಿದೆ ಸರ್, ಇವಾಗೆಲ್ಲ ಲೋಡ್ ಮಾಡಿದ್ವಿ. ಒಂದು ಗಾಡಿ ಕಳಿಸಿದ್ವಿ, ಎರಡು ಗಾಡಿ ಮಾಡಿದ್ವಿ, ಒಂದು ಗಾಡಿ ಹೋಗ್ತಿದೆ,
ಓಕೆ, ಎಲ್ಲ
ಒಂದು ಕಡೆ ಹೋಗ್ತಾ ಇದೆ
ಇನ್ನೊಂದು ಗಾಡಿ
ಆಕ್ಸಿಜನ್ ಎಲ್ಲ ಇದೆ ಇದ್ರಲ್ಲಿ.
ಎಲ್ಲ ಇದರಲ್ಲಿ.
ಓಕೆ ಸರ್, ಈಗ ರೈತರಿಗೆ ಏನಂತ ಹೇಳ್ತೀರಾ ಸಾಕಾಣಿಕೆ, ಮೀನು ಸಾಕಾಣಿಕೆ ಮಾಡೋರಿಗೆ?
ಹಾಂ, ಸಾಕಾಣಿಕೆ ಮಾಡೋರಿಗೆ ಇಲ್ಲಿ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾ ಇದ್ದೀವಿ.
ಓಕೆ
ಇದು ಚೆನ್ನಾಗಿ ಬರ್ತಾ ಇದೆ. ದಯಾನಂದ ಅವರು ಚೆನ್ನಾಗಿ ಕೊಡ್ತಾ ಇದ್ದಾರೆ ಮರಿ.
ಅವ್ರು ನಮ್ಮ ಹತ್ರ ಒಂದ್ ಎರಡು ವರ್ಷದಿಂದ ತಗೊಂಡು ಹೋಗ್ತಿದ್ದಾರೆ.
ಏಳು ವರ್ಷದಿಂದ ತಗೊಂಡು ಹೋಗ್ತಾ ಇದ್ದೀನಿ.
ಅವ್ರು ಹಂಗಾಗಿ ಮರಿ ಚೆನ್ನಾಗಿರೋದಕ್ಕೆ ನಮ್ಮ ಹತ್ರ ಮತ್ತೆ ಅಲ್ಲಿಂದ ಅಷ್ಟು ದೂರದಿಂದ ಅಲ್ಲೇ ಬೇಜಾನ್ ಮರಿ ಸಿಗುತ್ತೆ. ಆ
ಓಕೆ
ನಾವು ಆಂಧ್ರದಲ್ಲೇ ಬೇಜಾನ್ ದೊರಕು ಸಿಗುತ್ತೆ, ಇದು
ಮರಿ ಬೆಳವಣಿಗೆ ಬರಲ್ಲ ಅಂತ ನಮ್ಮಲ್ಲಿ ನಮ್ಮಲ್ಲಿ ಬಂದು ತಗೊಂಡು ಹೋಗ್ತಿರೋದು ಅವರು.
ಓಕೆ ಇಲ್ಲೆಲ್ಲ
ಚೆನ್ನಾಗಿ ಬರುತ್ತೆ ಅಂತ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೀನಿ.
ನೋಡಿ ಇದು ಕಾಟ್ಲಾ, ಇದೊಂದು ತಿಂಗಳಿಗೆ ಈ ಸೈಜ್ ಬಂದಿದೆ ನೋಡಿ.
ಒಂದೂವರೆ ತಿಂಗಳಿಗೆ.
ಒಂದೂವರೆ ತಿಂಗಳಿಗೆ ನಮ್ಮ ತೊಟ್ಟಿಲಿ ಲಕ್ಷಗಟ್ಟಲೆ ಮರಿ ಒಳಗೆ ಬಂದಿರೋದು ಈ ಸೈಜ್ ಮರಿ ಮೀನು ಕಾಟ್ಲಾ.
ಓಕೆ, ಮಿಕ್ಸ್ ಇದೆ ಇದ್ರಲ್ಲಿ.
ಹಾ ಮಿಕ್ಸಿದ ಮಿಕ್ಸಿರೋ ಪಾಂಡಲ್ಲಿ ಎಳೆದಿದ್ದೀವಿ, ಎಲ್ಲ ಜಾತಿ ಇರಲಿ ಅಂತ. ಎಲ್ಲ ಜಾತಿ ಎಳೆಯಕ್ಕೆ ತೋರ್ಸೋ ಇದು ಆಗಲ್ಲ ಅಂತ.
ಓಕೆ,
ನೋಡಿ ಇವೆಲ್ಲ ಒಂದ್ ತಿಂಗಳು ಬರೀ
ಸರ್ ಕಲರ್ ಗೌರಿ ಇದು.
ಬರೀ ಒಂದ್ ತಿಂಗಳು ಮರಿ,
ಬರೀ ಒಂದ್ ತಿಂಗಳು, ಒಂದೂವರೆ ಇಂಚ್ ಇದೆ, ಒಂದೂವರೆಯಿಂದ ಎರಡು ಇಂಚ್ ಗಂಟ ಇದೆ ಮರಿ.
ಒಂದೂವರೆಯಿಂದ ಎರಡು ಇಂಚ್ ಇದೆ.
ಎರಡು ಕಾಟ್ಲಾ ನೋಡ್ರಿ ಸರ್, ಇದು ಐದು ಇಂಚ್ ಮರಿ, ಇದು ಐದು ಇಂಚ್ ಮರಿ ಇದು ಕಾಟ್ಲಾ.
ಕಾಡ್ಲ ಇದು ಐದು ಇಂಚ್ ಮರಿ.
ಸರ್ ಗೌರಿ.
ಗೌರಿ ಇದು ಇದು ಐದು ಇಂಚ್ ಇದೆ ಸರ್ ಮರಿ.
ಓಕೆ, ಸಣ್ಣ ಸೈಜ್ ಇಂದ ಹಿಡ್ಕೊಂಡು ದೊಡ್ಡ ಸೈಜ್ ವರ್ಗು.
ಇದು ಕಾಟ್ಲಾ, ಇದು ಗೌರಿ. ಸಣ್ಣ ಸೈಜಿಂದ ಹಿಡಿದು ದೊಡ್ಡ ಸೈಜ್ವರೆಗೂ ಮರಿ ಸಿಗುತ್ತೆ ಸರ್ ನಮ್ಮಲ್ಲಿ. ಇದು ಕಪ್ಪಲ್ಲಿ ಹಾಕ್ತಿವಿ.
ಹ್ಮ್
ಕಪ್ಪಲ್ಲಿ ಸರ್ ಎಷ್ಟು ಬರುತ್ತೆ ಪಾರ್ಟಿ ಮುಂದೆನೆ, ಪಾರ್ಟಿ ಮುಂದೆನೆ ಕಪ್ಪಿ ಒಂದು ಕಪ್ಪಿಗೆ ಎಷ್ಟು ಬರುತ್ತೆ ಸರ್?
ಹಾ
ಹಿಂಗೆ ತೆಗೆದು ಹಾಕ ಸರ್.
ಅಷ್ಟೇ.
ಕಪ್ಪಲ್ಲಿ ನೀರಿರ ಸರ್. ಇದು ನೋಡ್ರಿ ಸರ್, ಜಾಲರಿ ಇದು, ನೀರು ಬರಲ್ಲ ಇದರಲ್ಲಿ, ನೀರು ಬರಲ್ಲ, ಫುಲ್ ಡ್ರೈ ಮರಿನೇ ಬರೋದು.
ಓಕೆ ಓಕೆ ಓಕೆ
ಮರಿಲೇ ಹಾಕ ಸರ್, ಹಿಂಗೆ ತೆಗೆದು ಹಾಕ ಸರ್. ಕವರ್ ಕವರಿಗೆ ನೀರು ಬರಲ್ಲ ಸರ್, ಒಂದಡಿ ನೀರು ಬರಲ್ಲ, ನೀರು ಬರಲ್ಲ ಸರ್.
ಓಕೆ ನೀರ್ ಬರಲ್ಲ.
ಕವರಿಗೆ ಅಲ್ಲೇ ಕಣ್ಮುಂದೆ ಸರ್ ಒಂದು ಕಪ್ಪು ಎಷ್ಟು ಕಪ್ ಕೌಂಟ್ ಬರುತ್ತೆ ಅದೇ ಪ್ರಕಾರ
ಫೋನಿಗೆ ಐನೂರು ಬಂದ್ರೆ ಐನೂರು, ಸಾವಿರ ಬಂದ್ರೆ ಸಾವಿರ ಸರ್.
ಸರ್. ಸಣ್ಣ ಸರ್
ಅವರೇ ರೈತರು ಲೆಕ್ಕ ಮಾಡ್ಕೊಂಡು ಹೋಗ್ಬೋದು.
ಓಕೆ, ಯಾವ ತರ ಸರ್ ನಿಮ್ದು ಎಷ್ಟು ತೊಟ್ಟಿಗಳಿದಾವ?
ಸರ್ ಸರ್ ನಮ್ಮದು ನಲ್ವತ್ತರಿಂದ ಐವತ್ತು ತೊಟ್ಟಿಗಳಿದಾವೆ. ಫಾರಮ್ ಅಂದ್ರೆ fish farm ಮಾಡಿದೆ ಸರ್ ನಮ್ಮದು. ಇಡೀ ಭದ್ರಾವತಿ ತಾಲೂಕಲ್ಲೇ ನಮ್ಮದೇ ದೊಡ್ಡ ಫಾರಮ್ ಇದೆ ಸರ್.
ಓಕೆ
ಕೆಲವರು ಇದಾರೆ ಸರ್, ಅವರು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮಾಡ್ಕೊಂಡು ಅರ್ಧ ಎಕರೆ ಒಂದು ಎಕರೆ ಮಾಡ್ಕೊಂಡು ಇದ್ದಾರೆ. ನಮ್ಮಲ್ಲಿ ನಮ್ಮದೇ ದೊಡ್ಡ ಫಾರಮ್ ಸರ್ ಇರೋದು. ನೋಡಿ ಸರ್, ಫಾರಮ್ ಇಲ್ಲಿಂದ ಹಿಡಿದು ಹತ್ತು ಎಕರೆ ಒಂದೇ ಬೌಂಡ್ರಿ ಇದೆ ಸರ್ ನೋಡಿ.
ಓಕೆ, ನಲ್ವತ್ತರಿಂದ ಐವತ್ತು ಪಾಂಡುಗಳಿದಾವ.
ಐದು ಪಾಂಡ್ಗಳಿದಾವೆ ಸರ್, ಒಂದೇ ತಗಲ್ಲ ಸರ್. ನಸಕ್ಕೆ ನಾಲ್ಕರಿಂದ ಐದು ಕೋಟಿ ಮರಿ ಸಪ್ಲೈ ಮಾಡ್ತೀವಿ ಸರ್.
ಅಷ್ಟು ಮಾಡ್ತೀರಾ?
ಹೌದು ಸರ್. ಮತ್ತೆ ಸರ್ಕಾರದಿಂದ ನಮ್ಮ ಹತ್ರ ಮರಿ ಸಾಕಿದೀವಿ ಅಂತ ಹೇಳಿ ತಗೊಂಡು ಡ್ಯಾಮಿಗೆ ಬಿಡಿಸ್ತಾರೆ ಸರ್.
ಓ, ಅಷ್ಟೆಲ್ಲ ಹೆಲ್ಪ್ ಮಾಡ್ತೀರಾ ಅದನ್ನ.
ಅಷ್ಟೆಲ್ಲ ಸರ್ಕಾರದವ್ರು ಹೆಲ್ಪ್ ಮಾಡ್ತಾರೆ ಸರ್. ಸರ್ಕಾರ ನಾವು ಡ್ಯಾಮ್ಗಳಿಗೂ ಬಿಡ್ತೀವಿ, ಸಪ್ಲೈ ಮಾಡ್ತೀವಿ ಸರ್.
ರೈತರಿಗೆ ಯಾವ ತರ ಹೆಲ್ಪ್ ಮಾಡ್ತೀರಾ?
ರೈತರು ಸರ್, ರೈತರಿಗೂ ಸರ್ ಅವ್ರಿಗೆ ಬಂದಾಗ ರೈತರಿಗೂ ಒಳ್ಳೆ ಮರಿ ಕೊಟ್ಟು ಒಳ್ಳೆ ಕ್ವಾಲಿಟಿ ಅವ್ರು ಯಾವ ಥರ ಬೆಳಿಬೇಕು ಎಲ್ಲ ಹೇಳ್ಕೊಡ್ತೀವಿ ಸರ್. ಅವು ಅವ್ರಿಗೆ ಆಲ್ಮೋಸ್ಟ್ ಕೆರೆಗಳಿಗೆ ನ್ಯಾಚುರಲ್ ಫುಡ್ ಇರುತ್ತೆ ಸರ್.
ಎಲ್ಲ ತರಬೇತಿ ಕೊಡ್ತಾರೆ ಅವ್ರಿಗೆ,
ಸಣ್ಣ ಪುಟ್ಟ ಕೃಷಿ ಹೊಂಡವ್ರಿಗೆ ಮಾತ್ರ ನಾವು ಹೇಳ್ತೀವಿ ಸರ್, ಯಾವ ಥರ ಬೆಳಿಬೇಕು, ಯಾವ ಥರ ಫುಡ್ ಹಾಕ್ಬೇಕು ಅಂತ ಹೇಳ್ಕೊಡ್ತೀವಿ ಸರ್.
ಎಲ್ಲ ತಿಳಿಸ್ಕೊಡ್ತಾರೆ ಅವ್ರಿಗೆ.
ಎಲ್ಲ ತಿಳಿಸ್ಕೊಡ್ತೀವಿ ಸರ್ ಅವ್ರಿಗೆ.